ಮಾನ್ವಿಯಲ್ಲಿ ಧಾರಾಕಾರ ಮಳೆ, ರಾಜೀವ್ ಗಾಂಧಿ ಕಾಲೋನಿಯಲ್ಲಿ ಜನರ ಗೋಳು. ಮಾನ್ವಿಯಲ್ಲಿ ಧಾರಾಕಾರ ಮಳೆ, ರಾಜೀವ್ ಗಾಂಧಿ ಕಾಲೋನಿಯಲ್ಲಿ ಜನರ ಗೋಳು. ಮಾನ್ವಿ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಮಾನ್ವಿ ತಾಲೂಕಿನ ಮಾನ್ವಿ ತಾಲೂಕಿನಲ್ಲಿ ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆಯಿಂದಾಗಿ ನಿನ್ನೆ ರಾತ್ರಿ ಧಾರಾಕಾರವಾಗಿ ಮಳೆ ಸುರಿದಿದೆ. ಮಾನ್ವಿಯಲ್ಲಿ ರಾಜೀವ್ ಗಾಂಧಿ ಕಾಲೋನಿಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಮನೆಗಳಿಗೆ ಚರಂಡಿ ನೀರು ನುಗ್ಗಿ ಜನರು ತೀವ್ರ ತೊಂದರೆಗೊಳಗಾದರು. ರಾತ್ರಿ ಇಡೀ ಜನರು ಮನೆಯಲ್ಲೇ ಜಾಗರಣೆ ಮಾಡುವಂತಾಯಿತು. ಕಾಲೋನಿಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದಿರುವುದರಿಂದ ಮಳೆ ನೀರು ಸರಾಗವಾಗಿ ಹರಿದು ಹೋಗಲು ದಾರಿ ಇಲ್ಲದೆ ರಸ್ತೆಗಳ ಮೇಲೆ ನಿಂತು ಬಳಿಕ ಮನೆಗಳಿಗೆ ಮನೆಗಳಿಗೆ ನುಗ್ಗಿತು. ಇದರಿಂದಾಗಿ ಮನೆಯಲ್ಲಿದ್ದ ಜನರು ಮನೆಯಲ್ಲೇ ಉಳಿದು ರಾತ್ರಿ ಇಡೀ ನೀರನ್ನು ಹೊರಹಾಕಲು ಹರಸಾಹಸ ಪಟ್ಟರು. ಮಕ್ಕಳು, ವಯೋವೃದ್ಧರು ತೀವ್ರ ತೊಂದರೆಗೊಳಗಾದರು. ಸ್ಥಳೀಯ ನಿವಾಸಿಗಳಾದ ಶ್ರೀಮತಿ ಲಕ್ಷ್ಮಿ ಅವರು ಮಾತನಾಡಿ, ಚರಂಡಿ ಇಲ್ಲದ ಕಾರಣ ಪ್ರತಿ ವರ್ಷ ಮಳೆ ಬಂದಾಗ ಇದೇ ಪರಿಸ್ಥಿತಿ ಎದುರಾಗುತ್ತದೆ. ನಮ್ಮ ಕಷ್ಟ ಕೇಳುವವರು ಯಾರೂ ಇಲ್ಲ. ಚುನಾವಣೆ ಸಮಯದಲ್ಲಿ ಮತ ಕೇಳಲು ಬರುವವರು, ಗೆದ್ದ ನಂತರ ನಮ್ಮ ಸಮಸ್ಯೆಗಳನ್ನು ಕೇಳುವುದೇ ಇಲ್ಲ ಎಂದು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಇನ್ನು ರಾಜೀವ್ ಗಾಂಧಿ ಕಾಲೋನಿಯಲ್ಲಿ ಚರಂಡಿ ನಿರ್ಮಾಣಕ್ಕಾಗಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಬಂದಿದೆ. ಆದರೆ ಇದುವರೆಗೂ ಕಾಮಗಾರಿ ಆರಂಭವಾಗಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಸ್ಥಳೀಯ ಮುಖಂಡರೊಬ್ಬರು, ಅನುದಾನ ಬಿಡುಗಡೆ ಅನುದಾನ ಬಿಡುಗಡೆಯಾಗಿದೆ, ಆದರೆ ಗುತ್ತಿಗೆದಾರರ ವಿಳಂಬದಿಂದಾಗಿ ಕಾಮಗಾರಿ ವಿಳಂಬವಾಗುತ್ತಿದೆ. ಶೀಘ್ರದಲ್ಲೇ ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದು ತಿಳಿಸಿದರು. ಕಾಲೋನಿ ಕಾಲೋನಿಯಲ್ಲಿ ಕಾಲೋನಿಯಲ್ಲಿ ಆಗಿರುವಂತಹ ದುಸ್ಥಿತಿಗೆ ಸಂಬಂಧಿಸಿದಂತೆ ಮಾನ್ವಿ ಪುರಸಭೆಯು ಕೂಡಲೇ ಗಮನ ಹರಿಸಿ ಚರಂಡಿ ನಿರ್ಮಾಣ ಕಾಮಗಾರಿಯನ್ನು ಪ್ರಾರಂಭಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸಿದರು. ಅಲ್ಲದೆ ಮಳೆ ಮಳೆಗೆ ಹಾನಿಗೊಳಗಾದವರಿಗೆ ಪರಿಹಾರ ನೀಡುವ ಮೂಲಕ ಮಳೆಗೆ ಹಾನಿಯ ಮಳೆಯಿಂದ ಹಾನಿಗೊಳಗಾದವರಿಗೆ ಪರಿಹಾರವನ್ನ ನೀಡುವಂತೆಯೂ ಕೂಡ ಅವರು ಒತ್ತಾಯಿಸಿದರು.
ಮನೆ ಇದೊಂದೇ ಮನೆ ಅಂತಲ್ಲ, ಒಂದು ಐದಾರು ಮನೆಯಲ್ಲಿ ನೀರು ಹೊಕ್ಕೊಂಡ ಇದಾವೆ. ಅದನ್ನ ಏನ್ ಮಾಡ್ಬೇಕು ಈಗ? ಯಾರು ಕೇಳ್ಬೇಕು ನಾವು ಬಡವರಾಗಿ? ನೋಡ್ರಿ ಈಗ ಇದೆಲ್ಲ ಮನ್ಯಾಗ ನೀರು ಹೊಕ್ಕಂದವ, ಬಡವ್ರ ಮನೆ.
ಏನ್ ಮಾಡ್ಬೇಕು ಎಲ್ಲ ನೀರು.
ಏನಿಲ್ಲ, ಗಟ್ರ ನೋಡಿದ್ರೆ ಸ್ಯಾಂಕ್ಷನ್ ಆಗೈತೆ. ರಾಘವೇಂದ್ರ ಜೈ ಅಂತೇಳಿ, ರಾಘವೇಂದ್ರ ಜೈ ಅಂತೇಳಿ ಅವ್ರ ಹೆಸರು. ಗಟ್ರ ಮಾಡ್ತಾ ಇಲ್ಲ, ಏನಿಲ್ಲ. ಒಂದ್ ಎರಡ್ ಮೂರ್ ಟೈಮ್ ಬಂದು ಹೋಗಿ ನೋಡಿದ್ದಾರೆ. ಈ ಮಳೆಗಾಲ ಈಗ ಬಡವರು ಎಲ್ಲ ಮನೆ, ಇದೊಂದೇ ಮನೆ ಅಂತಲ್ಲ, ಒಂದ್ ಐದಾರು ಮನೆಯಲ್ಲಿ ನೀರು ಹೊಕ್ಕೊಂಡ ಇದಾವೆ. ಅದನ್ನ ಏನ್ ಮಾಡ್ಬೇಕು ಈಗ? ಯಾರು ಕೇಳ್ಬೇಕು ನಾವು ಬಡವರಾಗಿ? ಯಾರು ಇಲ್ಲಿ ಮೂಸಿ ನೋಡೋರಿಲ್ಲ ನಮಗೆ. ಒಂದ್ ಮಾತು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇದೆಲ್ಲ ನೀರ್ ಬಂದು ಏನ್ ಮಾಡ್ಬೇಕು? ಇಲ್ಲಿ ಇಂದ ಬರ್ರಿ ಸರ್, ಇಲ್ಲಿ ಎಲ್ಲ ಲೀಡರ್ ಬರ್ತಾರೆ, ಈ ಟೈಮ್ ಅಂದ್ರೆ ಯಾರು ಲೀಡರ್ ಬರೋವಲ್ರು. ಇದೆಲ್ಲ ಇಷ್ಟಿಷ್ಟು ನೀರಿದಾವೆ, ಯಾರು ಮಾಡ್ಬೇಕು ಜವಾಬ್ದಾರಿ, ಯಾರು ತಗೊಳ್ಬೇಕಿದು? ಹಾ, ಯಾರು ತಗೋರಿಲ್ಲ ಬಿಡೋರಿಲ್ಲ, ಇದಕ್ಕೆಲ್ಲ ಇದು ಹೇಳೋರಿಲ್ಲ ಕೇಳೋರಿಲ್ಲ, ಆ ತರ ಆಗಿದೆ. ಬರೀ ಎಲೆಕ್ಷನ್ ಟೈಮ್ನಾಗ ಅಷ್ಟೇ ಬರ್ತಾರೆ ಎಲ್ಲಾರು.
ಎಲೆಕ್ಷನ್ ಆದ್ಮೇಲೆ ಯಾರ್ಯಾರು ಇಲ್ಲ ಇಲ್ಲಿ.
ಇಲ್ಲಿ ತಿಂಬಾಕ ಅಕ್ಕಿ ಇಲ್ಲ, ಎಲ್ಲ ಇಲ್ಲ, ಎಲ್ಲ ತೊಳೆದೋಗ್ಬಿಟ್ಟಾವ.
ಎಲ್ಲ ಲಾಸ್ ಆಗ್ಬಿಟ್ಟೈತೆ ನಮ್ದು.
ಏನ್ ಮಾಡ್ಬೇಕು? ಬಡವ್ರು ಎಲ್ಲಿ ತಂದು ಕೊಡ್ಬೇಕು? ಯಾರು ಕೊಡ್ತಾರ ನಮ್ಗೆ? ಯಾರು ಕೊಡೋದಿಲ್ಲ ಬಿಡೋದಿಲ್ಲ.
ನಿನ್ನೆ ರಾತ್ರಿ ಕರೆಂಟ್ ಒಂದ್ ವೈರ್ ಅರ್ಧ ಕೆಜಿ ಒಳಗೆ ನೀರ್ನಾಗ ಬಿದ್ದ ಸರ್, ಇಬ್ಬರು ಮೂವರು ಸಾಯೋರು ಉಳ್ದಾರ್ರಿ ಅರ್ಥಿಂಗ್ ಆಗಿ.
ಆರು ತಿಂಗಳು ಆಗೈತಿ ಇಲ್ಲಿ. ಇಲ್ಲಿ ನೋಡ್ರಿ.
ನಿನ್ನೆ ಇಬ್ಬರು ಮೂವರು ಸಾಯರ್ ಸರ್, ಉಳ್ದಾರ. ಕರೆಂಟ್ ವೈರು ಮುರಿದೋಗಿ ಬಿದ್ದುಬಿಟ್ಟ ಸರ್, ಅದ್ರಾಗೆ ಬಿದ್ದುಬಿಟ್ಟದ. ಎಲ್ಲ ಹೇಳಕ್ ಆಗ್ಬಾರ್ದು. ನಿನ್ನೆ ಕರೆಂಟ್ ಇದ್ದೆಲ್ಲ ಉಳಿಸ್ತೀವಿ ರಾತ್ರಿ ಎಲ್ಲ. ಕರೆಂಟ್ ಇತ್ತಂದ್ರೆ ಎಲ್ಲ ಮೂವರ್ ನಾಲ್ಕು ಮಂದಿ ಸತ್ತೋಗ್ಬಿಡ್ತಿದ್ರು ಇದ್ರೊಳಗೆ. ಎಲ್ಲ ಕಾಯಿಗೆ ಆದಂಗೆ ಆಗ್ಬಿಡ್ತಿದ್ರು ಎಲ್ಲ. ವೈರ್ ಮತ್ತೆ ಬೆಳಗ್ಗೆ ತೆಗಿದ್ವಿ, ಎಲ್ಲ ಮಾಡಿದ್ವಿ ಸರ್.
ಐಶ್ವರ್ಯ ಸರ್.
ಹೌದಾ? ಯಾವ ಏರಿಯಾ ನಿಮ್ಮದು?
ನಮ್ಮದು ಡಿಗ್ರಿ ಕಾಲೇಜ್, ರಾಜೀವ್ ಗಾಂಧಿ ಕಾಲೋನಿ ರೀ ಸರ್.
ಹೌದಾ? ಏನು ಸಮಸ್ಯೆ ಏನಾಗಿದೆ?
ಮಳೆ ಬಂದು ನೀರು ಹೊಕ್ಕಂತಾವ್ರಿ, ನಮಗೆ ಯಾರು ನೋಡೋರಿಲ್ಲ ಮಾಡೋರಿಲ್ಲ.
ಹ್ಞೂ ಹ್ಞೂ
ನಮ್ಮ ಸಣ್ಣ ಸಣ್ಣ ಮನೆಗಳು ಮಳೆ ಬಂದು ನೀರು ಹೊಕ್ಕೊಂಡ್ರೆ ಅಕ್ಕಿ ಗಿಕ್ಕಿ ತೋತ ಸಣ್ಣ ಸಣ್ಣ ಹುಡುಗರು ಇರ್ತಾವ.
ಹ್ಞೂ
ನಾವು ರಾತ್ರಿ ಎಲ್ಲ ನಿದ್ದೆಗಟ್ಟಿ ಎಷ್ಟಂತ ನೋಡ್ಬೇಕ್ರಿ.
ಹ್ಞೂ
ಇವಾಗ ದೀಡ್ ತಿಂಗಳ ಎರಡು ತಿಂಗಳಾಗ ಬಂತು ಮಳೆ ಹಂಗೆ ಬರ್ತದ.
ಹ್ಞೂ
ಓಟ್ ಬೇಕಾದಾಗ ಅವ್ರು ಓಟ್ ಹಾಕ್ರಿ ಅಂತಾರೆ. ಈ ಟೈಮ್ನಾಗ ಬಂದು ನಮ್ಗೆ ಹೆಲ್ಪ್ ಮಾಡಿಲ್ಲ ಅಂದ್ರೆ ಹೆಂಗ್ರಿ ಸರ್, ನಾವು ಹೆಂಗೆ ಓಟ್ ಹಾಕ್ಬೇಕು?
ಹ್ಞೂ ಹ್ಞೂ
ಇವಾಗ ಇವರು ಎಲ್ಲರಿಗೂ ಒಂದೇ ರೀ ಸರ್.
ಹ್ಞೂ
ಗಟ್ರ ಮಾಡ್ತೀವಿ ಅಂತಂದ್ರು ಮಾಡಲಿಲ್ಲ.
ಹ್ಞೂ
ಬಂದು ಬಂದು ಮಾರ್ಕ್ ಹಾಕಿ ಹೋದ್ರು, ನಿಂದ್ರಸಾರ ಅಂತಾರ, ನಿಂದ್ರಿಸ್ತಾರ.
ಹ್ಞೂ
ಅವ್ರು ಮಾಡಿಸ್ಬೇಕ್ರಿ. ಇವಾಗ ಮಂದಿ ಬ್ಯಾಡ ಅಂದ್ರೆ ಅವ್ರು ಯಾಕೆ ನಿಂದ್ರಿಸ್ಬೇಕ್ರಿ?
ಹ್ಞೂ ಹ್ಞೂ
ಅವ್ರ ಬಿಲ್ಡಿಂಗ್ಗಳಿದ್ದವ್ರು ನಡೀತದ, ನಮ್ಮಂತವ್ರ ಮನೆಗಳಿಗೆ ನೀರ್ ಹೊಕ್ಕೊಂಡ್ರೆ ನಮ್ನ ಯಾರು ನೋಡ್ತಾರಿ ಸರ್?
ಹ್ಞೂ
ನಮ್ಗೆ ಈ ತರ ಆದ್ರೆ ಎಷ್ಟು ದಿನ ಅಂತ ನಾವು ಒದ್ದಾಡ್ಬೇಕು, ನಮ್ಮ ಕೈಲಿ ಆಗಲ್ಲ ನೋಡ್ರಿ ಸರ್.
ಅಲ್ಲ.
ನಾವ್ ಈ ಸತಿ ಓಟ್ ಹಾಕಕ್ ನಾವು ಮುಂದಕ್ಕೆ ಹೋಗಲ್ಲ. ನಮ್ ಪರಿಹಾರ ನಮ್ ಸಮಸ್ಯೆನೇ ಪರಿಹಾರ ಮಾಡಿಲ್ಲ ಅಂದ್ರೆ ನಾವ್ ಎದಕ್ ಇದು ಮಾಡ್ಬೇಕ್ರಿ?
ಹ್ಞೂ
ಓಟ್ ಬೇಕಾದಾಗ ಬರ್ರಿ ಅಮ್ಮ ಅಕ್ಕ ಅಂತಾರ, ಮುಗ್ದೋದ್ಮೇಲೆ ನೋಡಿಲ್ಲ ಅಂದ್ರೆ ಹೆಂಗ್ರಿ ಸರ್?
ಹ್ಞೂ
ನಮ್ಗ ಮನೆಗೆಲ್ಲ ನೀರ್ ಬಂದು ನೀರೆಲ್ಲ ತೋದೋಗಿ ಅಕ್ಕಿಲ್ಲ ಜೋಳ ಇಲ್ಲ, ನಾವ್ ನಿದ್ದೆ ಬಿಟ್ಟು ಕೆಲ್ಸಕ್ಕೆ ಹೋಗೋರು.
ಹ್ಞೂ
ನಾವೇನ್ ಸೌಕರ್ಯ ಸರ್? ನಾವ್ ದುಡಿಯತನ ಊಟ ಇಲ್ಲ, ನಮ್ನ ಯಾರು ನೋಡ್ತಾರ?
ಹ್ಞೂ ಅಲ್ಲ ರೀ, ಈಗ ಈಗ ಎಷ್ಟು ದಿನದ ಸಮಸ್ಯೆ ಇದು ಇದಾಗ್ತಾ ಇದೆ?
ಅವ್ರೇನ ನೋಡ್ತಾರ?
ಪ್ರತಿ ಎಷ್ಟು ವರ್ಷ ಆಯ್ತು ಇದು?
ಪ್ರತಿ ವರ್ಷ ಇದೆ ಸರ್.
ಹ್ಞೂ
ಗಟ್ರ ಮಾಡ್ತೀವಿ ಅಂತಾರ, ಆಯ್ತು ಮುಗಿಸ್ತಾರ.
ಹ್ಞೂ ಹ್ಞೂ
ಗಟ್ರ ಮಾಡ್ತೀವಿ ಅಂತಾರ, ಬಿಡ್ತಾರ. ಮಾಡ್ತೀವಿ ಮಾಡ್ತೀವಿ ಅನ್ನಕ್ ಇವಾಗ ಹತ್ತು ಹನ್ನೆರಡು ವರ್ಷ ಆಯ್ತ್ರಿ.
ಹ್ಞೂ
ಅವಾಗಿಂದ ಮಳೆ ಬಂದಂಗೆಲ್ಲ ಮಳೆಗಾಲ ಬಂದ್ರೆ ಎದಕ್ ಬರ್ತದ ಅನಿಸ್ತದ್ರಿ.
ಹ್ಞೂ
ನಾವ್ ಎಲ್ಲಿಗೆ ಹೋಗ್ಬೇಕ್ರಿ? ದುಡಿಯತನ ನಮ್ಗೆ ಊಟ ಇಲ್ಲ, ನಮ್ನ ಯಾರು ನೋಡ್ತಾರಿ ಸರ್?
ಹ್ಞೂ ಅಲ್ಲ ರೀ, ಈಗ ಇಷ್ಟೊಂದು ಸಮಸ್ಯೆ ಇದೆ ಅಂದಮೇಲೆ ನಿಮ್ಮನ್ನ ಕೇಳೋದು ಕಷ್ಟ ಕೇಳೋರು ಯಾರು?
ಕಷ್ಟ ಯಾರು ಕೇಳೋರಿಲ್ಲ ರೀ ಸರ್.
ಹಾಂ
ಬರ್ತೀವಿ ಅಂತಾರ, ಹೇಳಿದ್ರು ಆಯ್ತು ಮಾಡ್ತೀವಿ ಅಂತಾರ. ಎರಡ್ ಸತಿ ಬಂದು ಮಾಡೋಗ್ಯಾರ, ಇಲ್ಲಿ ಓಣಾಗ್ನವ್ರು ನಿಂದ್ರಸಾರ ಅಂತ ನಿಂದ್ರಸಾರ ಸರ್. ಅವ್ರು ಎದಕ್ ನಿಂದ್ರಸ್ತಾರ? ನಿಮ್ದು ಗೌರ್ಮೆಂಟ್ ಕಡೆಯಿಂದ ನಿಮ್ ಕೆಲಸ ಏನಿರ್ತದ ಅದು ನೀವು ಮುಗಿಸ್ಬೇಕು.
ಹಾಂ
ಅವ್ರ ಇವ್ರ ಮಾತು ಕೇಳಿ ನೀವ್ ಎದಕ್ ನಿಂದ್ರಿಸ್ಬೇಕ್ರಿ?
ಹ್ಞೂ
ಇವಾಗ ನೀವು ನಿಂದ್ರಿಸ್ತೀರಿ, ನೀವ್ ಹೋಗ್ಬಿಡ್ತೀರಿ. ನೀವೇನ್ ಬಿಲ್ಡಿಂಗ್ ಇದ್ದವ್ರು ನೀವು ಚಂದ ಇರ್ತೀರಿ.
ಹ್ಞೂ ಅಂದರೆ ನೀವು ಸತ್ರು ಕೂಡ ಯಾರು ನಿಮ್ಮನ್ನು ಕೇಳೋರಿಲ್ಲ.
ನಮ್ಮಂತವ್ರ ಬಡವ್ರ ಪರಿಸ್ಥಿತಿ ಏನ್ರಿ? ಹಾ, ನಮ್ ನನ್ ಕೇಳೋರಿಲ್ಲ ನೋಡ್ರಿ ಸರ್.
ಹ್ಞೂ ಮತ್ತು ಈಗ ಮುಂದೆ ನಿರ್ಧಾರ ಹೆಂಗ್ರಿ ನಿಮ್ಮದು?
ಇಲ್ಲಿ ನಿರ್ಧಾರ ಏನಿಲ್ರಿ ಸರ್, ನೀವೇ ನೋಡ್ಬೇಕು.
ಹ್ಞೂ
ಗೌರ್ಮೆಂಟ್ ನಮ್ನ ಇದು ಮಾಡ್ಬೇಕು.
ಹ್ಞೂ ಅಲ್ಲ ರೀ, ಈಗ ಇಷ್ಟೊಂದು ಸಮಸ್ಯೆ ಇದೆ ಅಂದಮೇಲೆ, ಇಷ್ಟೊಂದು ಕಷ್ಟದಲ್ಲಿ ನೀವು ಅನುಭವಿಸಿದ್ರ ಅಂದಮೇಲೆ ನಿಮ್ಮ ಕಷ್ಟ ಕೇಳೋದಕ್ಕೆ ಸರ್ಕಾರ ಇದೆ. ಈ ಸರ್ಕಾರದವರು ನಿಮ್ಮನ್ನ ಕೇಳ್ತಾ ಇಲ್ಲ ಅಂದಮೇಲೆ ಎಲ್ಲಿಗೆ ಬಂದು ನಿಂತಿದೆ? ನೀವು ಬಡವರು ಬಡವರಾಗಿ ಸಾಯ್ಬೇಕಾ?
ನಾವು ಬಡವ್ರು ಬಡವ್ರಾಗೆ ಸಾಯ್ಬೇಕ್ರಿ ಸರ್. ಮತ್ತೆ ಅದಕ್ಕೆ ಹುಟ್ಟಿವಿ, ಅದಕ್ಕೆ ಸಾಯ್ತೀವಿ.
ಹಾಂ ಹ್ಞೂ
ನನ್ನ ಹೆಸರು ಜಯಶ್ರೀ ಅಂತ, ಡಿ ರಾಜೀವ್ ಗಾಂಧಿ ಕಾಲೋನಿಯಿಂದ ಮಾತಾಡ್ತಿರೋದು.
ಜೈಶ್. ಹ್ಞೂ ಹ್ಞೂ ಹ್ಞೂ
ಪಾಪರ್ ಬಂದ್ಬಿಟ್ಟು ಇಲ್ಲಿ ಮಾನ್ವಿ. ರಾಜೀವ್ ಗಾಂಧಿ ಕಾಲೋನಿ ಸ್ವಲ್ಪ ಮಳೆ ಬಂದ್ರು ಕೂಡ ಏನಾದರೂ ಗಾಳಿ ಏನು ಬೀಸಿದ್ರು ಸರಿಯಾದ ವ್ಯವಸ್ಥೆ ಇಲ್ಲ, ಒಳಚರಂಡಿ ವ್ಯವಸ್ಥೆ ಇಲ್ಲ, ಸರಿಯಾದ ರಸ್ತೆ ಇಲ್ಲ, ನೀರಿನ ಸಮಸ್ಯೆ ಭಾಳ ಇದೆ. ಸ್ವಲ್ಪ ಒಳಚರಂಡಿ ವ್ಯವಸ್ಥೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಹ್ಞೂ ಅಲ್ಲ, ಇದು ಎಷ್ಟು ವರ್ಷದ ಸಮಸ್ಯೆ ಇದೆ ಇದು?
ಮಿನಿಮಮ್ ಒಂದು ಹತ್ತು ವರ್ಷ ಆಯಿತು ರೋಡ್ ಮಾಡಿಸ್ತಿಲ್ಲ ಸರಿಯಾಗಿ, ರಸ್ತೆನೂ ಇಲ್ಲ, ಒಳಚರಂಡಿ ವ್ಯವಸ್ಥೆನೂ ಇಲ್ಲ, ಸರಿಯಾದ ಮನೆಗಳೂ ಇಲ್ಲ.
ಹ್ಞೂ ಹ್ಞೂ
ಒಂದು ಒಂದು ತಾಸು ಮಳೆ ಬಂದ್ರೆ ಸಾಕು, ಎಲ್ಲ ಮನೆಗಳೆಲ್ಲ ನೀರು ಹೋಗ್ತವೆ.
ಅಲ್ಲ, ಇಷ್ಟೆಲ್ಲ ಮಳೆ ನೀರು ಮನೆಗೆ ನುಗ್ತದಂದ್ಮೇಲೆ ಮತ್ತೆ ಸರ್ಕಾರ ಏನು ಮಾಡ್ತಾ ಇದೆ? ನೀವು ಮತದಾರರು ಇದ್ರಿ, ಮತ ಕೂಡ ಹಾಕ್ತಾ ಇದ್ರಿ.
ಹಾಂ ಸರ್,
ಈ ಜನಪ್ರತಿನಿಧಿಗಳು ಏನು ಮಾಡ್ತಾರೆ? ನಿಮ್ಮ ಸಮಸ್ಯೆನ ಕೇಳೋದಕ್ಕೆ ಯಾರು ಬಂದಿಲ್ವಾ?
ಯಾರು ಬಂದಿಲ್ಲ ಸರ್.
ಗಟಾರ್ ಮಾಡಿಸ್ಬೇಕ್ರಿ.
ಹಾ
ಸ್ಯಾಂಕ್ಷನ್ ಆಗಿದ್ರು ಕೂಡ ಯಾರು ಮಾಡಿಸ್ತಿಲ್ಲ ಸರ್.
ಹಾ
ಇಲ್ಲ, ಗಟಾರ್ ಮಾಡಿಸ್ರಿ ಮುಂದೆ.
ಆಗ್ತಿದೆ ಸ್ಯಾಂಕ್ಷನ್ ಆಗಿದೆ ಅಂತ ಎರಡು ಮೂರು ಸಾರಿ ಹಾಕಿ ಹೋಗಿದ್ದಾರೆ ಎಲ್ಲ, ಯಾರು ಮಾಡಿಸ್ತಿಲ್ಲ.
ಹ್ಞೂ ಯಾಕೆ?
ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಅದು ಇದು ಮಾಡಿಸ್ತಾರೆ, ಹೇಳ್ತಾರೆ ಅಷ್ಟೇ, ಯಾವುದು ಮಾಡ್ಸಿಲ್ಲ ಇದುವರೆಗೂ.
ಹಾ
ಸರಿಯಾದ ಶಾಲೆ ಕೂಡ ಸರಿಯಾಗಿ ಮಾಡಿಸಿಲ್ಲ, ಇನ್ನ ಮಾಡಿಸ್ತಿದ್ದಾರೆ.
ಕುಡಿಯಾಕ ಕೊಡ್ತಾರೆ ತಿನ್ನ ಅಷ್ಟೇ.
ಈಗ ಈಗ ಯಾಕಂತಂದ್ರೆ ಇಷ್ಟೊಂದು ಮನೆಗೆ ನೀರಿದೆ, ಸ್ವತಂತ್ರ ಅತಂತ್ರ ಸ್ಥಿತಿಯಲ್ಲಿದ್ದೀರಿ, ನಿಮ್ಮ ಕಷ್ಟ ಕೇಳೋದಕ್ಕೆ ಯಾರು ಬಂದಿಲ್ವಾ?
ಹಾಂ ಸರ್, ಬಂದಿಲ್ಲ ಸರ್.
ಮತ್ತೆ ಹೆಂಗೆ ಈಗಾದ್ರೆ ನಿಮ್ಮ ಪರಿಸ್ಥಿತಿ ಹೇಗೆ?
ಇಲ್ಲಿ ಗಟಾರ್ ಮಾಡಿಸ್ಬೇಕ್ರಿ.
ಅದೇ ಸರ್, ನೋಡ್ತಿದ್ದೀರಲ್ಲ, ರೋಡೆಲ್ಲ ಫುಲ್ ನೀರು, ಎಲ್ಲಿ ನೋಡಿದ್ರು ಗಟ್ರು ಸ್ಮೆಲ್ಲು, ಸರಿಯಾಗಿ ಸ್ಕೂಲ್ ಅಂತೂ ಇಲ್ಲೇ ಇಲ್ಲ ಈ ಡಿಗ್ರಿ ಕಾಲೇಜಲ್ಲಿ,
ಹ್ಮ್ ಹ್ಮ್ ಅಂದ್ರೆ ನೀವು ಆ, ದಿವಾಳಿ ಆದ್ರೂ ಕೂಡ ನಿಮ್ಮನ್ನು ಕೇಳೋರು ಯಾರಿಲ್ಲ.
ಯಾರು ಕೇಳಿಲ್ಲ ಸರ್.
ಮತ್ತೆ ಈ ಮನೆಯಲ್ಲಿ ಇಷ್ಟೊಂದು ನೀರು ತುಂಬಿದೆ, ಮನೆಗೆಲ್ಲ ನೀವು ಅತಂತ್ರವಾಗಿದ್ದೀರಿ, ಎಲ್ಲ ಜಾಗರಣೆ ಕೂಡ ಮಾಡಿದ್ರಿ, ಈಗ ಏನು ಪರಿಸ್ಥಿತಿ ಈಗ ನಿಮ್ಮದು?
ಹಾಂ ಸರ್, ಮಳೆ ಬಂದ್ರೆ.
ಹಾ ಹ್ಮ್
ನನ್ನ ಹೆಸರು ಶೋಯಬ್ ಅಂತ ಸರ್.
ಹಾ
ಇಲ್ಲಿ ರಾಜೀವ್ ಗಾಂಧಿ ಒನ್ ನಂಬರ್ ವಾರ್ಡ್ಲಿಂದ ಮಾತಾಡ್ತಾ ಇದ್ವಿ, ಮಾನ್ವಿ ತಾಲೂಕು ರಾಯಚೂರು ಡಿಸ್ಟಿಕ್ನಿಂದ.
ಹ್ಮ್ ಹಾಂ ಸರ್.
ಇಲ್ಲಿ ನಮಗೆ ಮಳೆದ ಸಮಸ್ಯೆ ಆಗ್ಬಿಟ್ಟಿದೆ ಸರ್.
ಹ್ಮ್
ಇಲ್ಲಿ ಗಟ್ರ ಮಾಡ್ತೀವಿ ಅಂತೇಳಿ ಎಲ್ಲ ಸ್ಯಾಂಕ್ಷನ್ ನಮ್ಮದು ವಾರ್ಡ್ ನಂಬರ್ ಒನ್ನಲ್ಲಿ ಶಾಣಪ್ಪ ಗೌಡ್ರು ಕೌನ್ಸ್ಲರ್.
ಹ್ಮ್
ಇಲ್ಲಿ ಶಾಣಪ್ಪ ಗೌಡ್ರು ಕೌನ್ಸ್ಲರ್ ಆದರೆ ಅವ್ರಿಗೆ ನಾವು ಪ್ರತಿ ಸತ ಹೇಳ್ತಿರ್ತೀವಿ, ಸರ್ ಹಿಂಗೆ ಹಿಂಗೆ ನಮಗೆ ಡ್ರೈನೇಜ್ ಬೇಕು, ಆ ಥರ ಬೇಕಂತೇಳಿ.
ಹಾಂ ಹ್ಮ್
ಅವರು ನಾವು ಕರೆದಂಗೆಲ್ಲ ಬಂದು ಎಲ್ಲ ನೋಡ್ತಿದ್ರು.
ಹ್ಮ್
ನೋಡಿ ಆದ ತಕ್ಷಣ ಅವ್ರು ಏನಂದ್ರು, ಇಪ್ಪತ್ತು ಲಕ್ಷ ರೂಪಾಯಿದು ಡ್ರೈನೇಜ್ ಸ್ಯಾಂಕ್ಷನ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಹೆಸರು ರಾಘವೇಂದ್ರ ಅಂತೇಳಿ, ಜೈ. ಅವರಿಗೆ ಅದು ಸ್ಯಾಂಕ್ಷನ್ ಆಗಿದೆ. ಅವರು ಬಂದು ಇಲ್ಲಿ ನೋಡ್ತಾ ಇಲ್ಲ. ಒಂದು ಟೈಮ್ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಹ್ಮ್
ಇದೆಲ್ಲ ಮಳೆ ನೀರೆಲ್ಲ ಮನೆಗೆ ಹೋಗ್ತಾ ಇದಾವೆ.
ಹ್ಮ್
ಅದು ಗಟ್ರ ಮಾಡಿದ್ರೆ ನಮಗೆ ಯಾವ ಪ್ರಾಬ್ಲಮ್ ಇರ್ತಿದ್ದಿಲ್ಲ.
ಹ್ಮ್
ಅದೆಲ್ಲ ಗಟ್ರ ನೀರೆಲ್ಲ ಗಟ್ರ ಸುರಿದು ಹೋಗ್ಬಿಡ್ತಿತ್ತು. ಈಗ ಹಂಗಾಗಿ ಏನಾಗಿದೆ, ಬಡವ್ರ ಮನೆಯಲ್ಲಿ ಒಂದು ಹತ್ತು ಹನ್ನೆರಡು ಮನೆಯಲ್ಲಿ ನೀರು ಹೋಗ್ತಾ ಇದಾವೆ.
ಹ್ಮ್
ಅವರೆಲ್ಲ ಏನು ಮಾಡ್ತಿರ್ತಾರೆ, ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ ಕೂಲಿಗಾರರು.
ಹ್ಮ್
ಈಗ ಅಂಥವ್ರು ರಾತ್ರಿ ಎಲ್ಲ ಹಗಲೆಲ್ಲ ನೀರೆಲ್ಲ ತೆಕ್ಕಂತ ಕುಂತು ರಾತ್ರಿಗೆ ಅವ್ರು ನಿದ್ದೆ ಇರ್ಲಾರ್ದಂಗೆಲ್ಲ ಆಗ್ತಿದೆ.
ಹ್ಮ್ ಹ್ಮ್
ಆ ಥರ ಅಕ್ಕಿ ಜೋಳ ಎಲ್ಲ ಮನೆಯಲ್ಲಿ ಇದ್ದಿದ್ದೆಲ್ಲ ಎಲ್ಲ ತೋದೋಗ್ಬಿಟ್ಟಿದೆ, ಒಲೆ ಎಲ್ಲ ತೋದೋಗ್ಬಿಟ್ಟಿದೆ. ಈಗ ಒಂದು ಕನಿಷ್ಠ ಅಂದರೆ ಒಂದು ಮಳೆ ಬರಲಿಕ್ಕೆ ಒಂದು ಈ ಈ ಥರ ಮಳೆ ಬರಲಿಕ್ಕೆ ಒಂದು ಹತ್ತು ಹದಿನೈದು ದಿನ ಆಯಿತು.
ಹ್ಮ್
ಏನು ಅಡುಗೆ ಇಲ್ಲ, ಏನಿಲ್ಲ. ಪಕ್ಕ ಪಕ್ಕ ಮನೆಯವರು ಎಲ್ಲ ಅಡ್ಜಸ್ಟ್ಮೆಂಟ್ ಆಗಿ ಇಲ್ಲಿ ಕೊಡ್ತಾ ಹೋಗ್ತಾ ಇದೀವಿ.
ಹ್ಮ್
ಈಗ ಎಷ್ಟು ಎಷ್ಟು ದಿನ ಅಂತ ಕೊಡ್ತೀವಿ ನಾವು, ಬಡವರೇ ಅಲ್ಲ.
ಹ್ಮ್ ಹ್ಮ್
ಹಂಗಾಗಿ ಏನಾಗ್ತಿದೆ ಅಂದರೆ ಒಬ್ರಿಗೆ ಊಟಕ್ಕೆ ಸಮೇತ ಕಷ್ಟ ಆಗ್ತಾಯಿದೆ ಮಾಡಲಿಕ್ಕೆ.
ಅಲ್ಲ ಸರ್, ಇದು ಎಷ್ಟು ವರ್ಷದ ಸಮಸ್ಯೆ ಇದೆ ಇದು?
ಇದು ಸಮಸ್ಯೆ ನೋಡ್ರಿ ಸರ್, ಈಗ ಇದು ನಾವು ಇಲ್ಲಿ ಬಂದಾಗಲೇ ಹತ್ತೊಂಬತ್ತು ವರ್ಷ ಆಯ್ತು ನಾವು ಬಂದು.
ಹ್ಞೂ
ಹತ್ತೊಂಬತ್ತು ವರ್ಷದಿಂದ ಒಂದು ಗಟ್ರ ಇಲ್ಲ, ಒಂದು ಏನಿಲ್ಲ.
ಹ್ಞೂ ಹ್ಞೂ
ಎಲ್ಲ ಮಳೆ ಬಂದ್ರೂ ಇದೇ ಥರ ಪ್ರಾಬ್ಲಮ್ ಆಗ್ತಿದೆ ನಮಗೆ.
ಅಲ್ಲ ಸರ್, ಇಷ್ಟೊಂದು ಕಷ್ಟದಿಂದ ಅನುಭವಿಸಿದ ಮೇಲೆ ಎಲ್ಲಿಗೆ ಬಂದಿದೆ ಸರ್ ಇದು? ಸರ್ಕಾರ ಏನು ಮಾಡ್ತಿದೆ, ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಹಾಂ
ಎಲ್ಲ ಬರ್ತಾರೆ ಸರ್, ಬರ್ತಾರೆ, ಎಲ್ಲ ನೋಡ್ತಾರೆ, ಹೋಗ್ತಾರೆ.
ಹ್ಞೂ ಹ್ಞೂ
ಈಗೆಲ್ಲ ಆಗಿದೆ, ಶಾಂಕ್ಷನ್ ಆಗಿದೆ ಅಂತೆ. ಅವ್ರು ಬಂದು ಮಾಡ್ಲಿಕ್ಕೆ ಏನಾಗಿದೆ ಅವರಿಗೆ?
ಹ್ಞೂ
ಅವ್ರು ಮಾಡ್ತಾ ಇಲ್ಲ. ಅವರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಕಾರಣ ಏನು ಸರ್, ಯಾಕೆ ಮಾಡ್ತಾ ಇಲ್ಲ ಅಂದರೆ?
ಯಾಕೆ ಮಾಡ್ತಾರೆ? ಯಾರು ಯಾರೋ ಹೆಸರು ಹೇಳ್ತಾರೆ, ಅವರು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಇವರು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅಂತೇಳಿ.
ಹ್ಞೂ
ಯಾವ ಡಿಸ್ಟರ್ಬ್ ಇಲ್ಲ. ಅವ್ರ ಕೆಲಸ ಅವ್ರು ಸರಿ ಮಾಡಿದ್ರೆ ಯಾವುದು ಡಿಸ್ಟರ್ಬ್ ಆಗೋದಿಲ್ಲ.
ಅಲ್ಲ, ಇಲ್ಲಿ ಚರಂಡಿ ನಿರ್ಮಾಣ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಿ. ಚರಂಡಿ ನಿರ್ಮಾಣ ನೆಪದಲ್ಲಿ ಏನಾದ್ರು ಅಧಿಕಾರಿಗಳು ಲೂಟಿ ಮಾಡಿದಾರಾ, ಎಲ್ಲ ತಿಂದು ಹಾಕಿದಾರಾ?
ಅದು ನಮ್ಗಷ್ಟು ಐಡಿಯಾ ಇಲ್ಲ ಸರ್, ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಹ್ಞೂ ಹ್ಞೂ
ಇಲ್ಲಿ ಯಾರು ಆ ಥರ ತಿಂಬೋರು ಗಿಂಬೋರು ಯಾರು ಇಲ್ಲ ಸರ್ ಓಣೆಯಲ್ಲಿ.
ಅಲ್ಲ ಸರ್, ಮತ್ತೆ ಮಾಡಿಲ್ವಲ್ಲ?
ಮಾಡ್ತಾ ಇಲ್ಲ ಸರ್, ಅವ್ರು ಬಂದು ಮಾಡ್ತಾ ಇಲ್ಲ ಸರ್, ಅವ್ರು ಬಂದು ಮಾಡ್ತಾ ಇಲ್ಲ.
ಹ್ಞೂ ಅಲ್ಲ, ಈಗ ಬಡವ್ರ ಕಷ್ಟ ಕೇಳೋರು ಬೇಕಲ್ರಿ. ಯಾಕೆ ನಿಮ್ಮ ಜನರು ನೀವು ಇಷ್ಟು ಬೀದಿಗೆ ಬರ್ತಾ ಇದಾರೆ ಅಂದಮೇಲೆ ನೀವು ಇಷ್ಟೊಂದು ಅತಂತ್ರವಾಗಿ ಮತ್ತು ದುಸ್ಥಿತಿಯಲ್ಲಿ ಬದುಕ್ತಾರಲ್ಲ, ಮತ್ತೆ ಏನಾಗಿದೆ ಸರ್ಕಾರ?
ಇಲ್ಲ ಸರ್, ಬರಬೇಕು, ಸರ್ಕಾರ ಬರ್ತಾ ಇಲ್ಲ, ಏನು ಮಾಡ್ಲಿಕ್ಕೆ ಇಲ್ಲ. ಈಗ ನಾವು ನಾವು ನೋಡಿದ್ರೆ ಸಾಮಾನ್ಯ ಜನಗಳು, ಈಗ ನಮ್ಮದು ಅಷ್ಟು ನಡೆಯೋದಿಲ್ಲ ಸರ್, ಅಧಿಕಾರ ನಮ್ದು ಇರೋದಿಲ್ಲ.
ಹ್ಞೂ ಹ್ಞೂ
ನಾವೇನಂದ್ರೆ ಪಬ್ಲಿಕ್ ಸರ್, ಓಟ್ ಹಾಕ್ತೀವಿ ಬಿಡ್ತೀವಿ.
ಹ್ಞೂ.
ಆದರೆ ನಮ್ಮ ಶರಣಗೌಡರು ಬರ್ತಾರೆ ಸರ್, ಅವರು ಜಸ್ಟ್ ಈ ಊರಲ್ಲಿ ಇಲ್ಲ ಅಂತೇಳಿ ಬರ್ತಾ ಇಲ್ಲ. ಅವರು ಎಲ್ಲ ನಮಗೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ, ಮರಮ್ ಅಂತೇಳಿ ಅದಂತೇಳಿ. ಈಗ ರೋಡನ್ನು ಶಾಂಕ್ಷನ್ ಮಾಡಿದ್ದಾರೆ ಅವ್ರು ಸರ್.